ಎಲ್ಲರಿಗೂ ನಮಸ್ಕಾರ, ನಿಮ್ಮ ಮಮತಾಸ್ ಕಿಚನ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಬಾಳೆಹಣ್ಣಿನಿಂದ ಗಾರಿಗೆ ಮಾಡೋದನ್ನು ನೋಡೋಣ. ಬರೀ ಕೊಬ್ಬರಿ ಹಾಕಿ ಮಾಡ್ತಿದ್ವಿ, ಇವತ್ತು ಬಾಳೆಹಣ್ಣು ಹಾಕಿ ಮಾಡೋದನ್ನು ನೋಡೋಣ. ಈ ಹಬ್ಬದಲ್ಲೆಲ್ಲ ಎಷ್ಟೊಂದು ಬಾಳೆಹಣ್ಣೆಲ್ಲ ಉಳ್ಕೊಂಬಿಟ್ಟಿರುತ್ತೆ, ಅದಕ್ಕೊಂದು ಎರಡು ಬಟ್ಲು ಕೊಬ್ಬರಿ ತುರ್ಕೊಂಡಿದ್ದೀನಿ. ಇತ್ತ ಈ ಕಡೆ ಬಾಳೆಹಣ್ಣು ಸ್ನ್ಯಾಶ್ ಮಾಡ್ಕೊತಾ ಇದ್ದೀನಿ. ನನ್ನ ಮೊಮ್ಮಗ ನಾನು ಮಾಡ್ತೀನಿ ಅಂತ ಇಸ್ಕೊಂಡು ಮಾಡ್ತಾಯಿದ್ದಾನೆ. ಈ ಕಡೆ ಬೆಲ್ಲ ಕರಗಿಸೋಕೆ ಇಟ್ಕೋಬೇಕು. ಬೆಲ್ಲ ತೊಯ್ಯೋಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಅದನ್ನು ತಿರುಗಿಸ್ಕೊತಿರ್ಬೇಕು. ಅದು ಪಾಕ ಬರಬಾರ್ದು, ಅದು ಗಟ್ಟಿ ಚೆನ್ನಾಗಿ ಕುದಿಲೂಬಾರ್ದು. ಬೆಲ್ಲ ಕರಗಿದ್ರೆ ಸಾಕು ನೋಡಿ, ಇಷ್ಟ ಆದರೆ ಸಾಕು. ಒಂಚೂರು ಚೂರು ಕೆಳಗಡೆ ಬೆಲ್ಲ ಉಳಿದ್ರೂ ಓಕೆ. ಅದು ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ಅದನ್ನು ಬಾಳೆಹಣ್ಣಲ್ಲಿ ಹಾಕ್ಕೊಂಬಿಡೋಣ. ಎರಡು ಬಟ್ಲು ಕೊಬ್ಬರಿ ಆಗಿತ್ತು. ಆಮೇಲೆ ಗಸಗಸೆ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ, ಆಮೇಲೆ ಶುಂಠಿ, ಏಲಕ್ಕಿ, ಲವಂಗದ ಪುಡಿ, ಆಮೇಲೆ ಗೋಧಿ ಹಿಟ್ಟು ಎರಡು ಬಟ್ಲು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕ್ಕೊಂಡಾದಮೇಲೆ ಪಾಕನ ಸೋಸ್ಕೋಬೇಕು. ಬೆಲ್ಲದ ಪಾಕನೇ ಅಂದ್ಕೊಳ್ಳಿ, ಅದನ್ನು ಸೋಸ್ಕೊಂಡು ಹಾಕ್ಕೋಬೇಕು. ಸೋಸ್ಕೊಂಡು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೆಳಗಡೆ ಎಲ್ಲೆಲ್ಲಿ ಗಂಟು ಬರಲಾರ್ದಂಗೆ ಕಲಿಸ್ಕೋಬೇಕು. ಅದು ಸ್ವಲ್ಪ ನೀ ನೀರು ಅನ್ನಿಸ್ತಂದರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೋದು. ಮೇಲೆ ನೀರೇನು ಹಾಕೋದು ಬೇಡ ಇದಕ್ಕೆ, ಅದೇ ಇದಕ್ಕೇ ಸರಿ ಹೋಗ್ತೈತಿ. ಬಾಳೆಹಣ್ಣಿನ ರಸ, ಆಮೇಲೆ ಬೆಲ್ಲದ ಪಾಕ ಅದೇ ಸರಿ ಹೋಗ್ಬಿಡ್ತೈತಿ. ಅಷ್ಟರಲ್ಲೇ ಕಲಿಸ್ಬೇಕು, ಮೇಲೆ ನೀರು ಹಾಕ್ಕೊಳ್ಳೋದೇನು ಬೇಡ. ಈ ಥರ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರ್ತೈತಿ ಇದು. ನಾವು ಈ ಪಂಚಮಿ ಹಬ್ಬದಲ್ಲಿ ಮಾಡೇ ಮಾಡ್ತೀವಿ ಪ್ರತಿ ವರ್ಷವೂ. ಇದನ್ನು ರಾತ್ರಿ ಅಂತಲೇ ಕಲಸಿಟ್ಬಿಡಬೇಕು. ಕಲಸಿಟ್ಬಿಟ್ಟು ಅದನ್ನು ಮುಂದೆ ಬೆಳಗ್ಗೆ ಎದ್ದು ನೀವು ಬೆಳಗ್ಗೆ ಏನಾದ್ರು ಮಾಡ್ಕೊಬೋದು, ತಿರ್ಗಾ ರಾತ್ರಿ ಮಾಡ್ಕೊಬೋದು, ಒಂದು ವಾರ ಬೇಕಾದರೂ ಇಟ್ಟು ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೈ ನೀರು ಹಚ್ಕೊಂಡು ಅದನ್ನು ಉಂಡೆ ಉಂಡೆ ಥರ ಮಾಡಿ ಪೂರಿ ಹಿಟ್ಟಿನಷ್ಟು ಹದ ತೊಗೊಂಡ್ರೆ ಸಾಕು ಹಿಟ್ಟು. ಅಷ್ಟು ತೊಗೊಂಡು ಕೈಯಲ್ಲೇ ತಟ್ಟಿ ತಟ್ಟಿ ಅದನ್ನು ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆಯಲ್ಲಿ ಕರಿಬೇಕು. ನನ್ನ ಮೊಮ್ಮಗ ಗಲಾಟೆ ಮಾಡ್ತಿದ್ದಾನೆ ನೋಡಿ, ಅದು ಕೇಳಿಸ್ತಾ ಇದೆ ನಿಮಗೆ. ಅದೇ ಈ ಥರ ಚಿಕ್ಕ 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 ಪೂರಿ ಥರ ಕೈಯಲ್ಲೇ ತಟ್ಕೊಂಡು ಹಾಕ್ಬಿಡ್ಬೇಕು ಎಣ್ಣೆಯಲ್ಲಿ. ಜಾಸ್ತಿ ಎಣ್ಣೆ ಕಾದಿರಬಾರ್ದು, ಇದು ಇಷ್ಟು ಕಾದಿದ್ರೆ ಸಾಕು, ಹೊಗೆ ಬರಬಾರ್ದು ಹಾಕಿದ ತಕ್ಷಣವೇ, ಆ ಥರ ಇದ್ದರೆ ಸಾಕು. ನೋಡಿ ಗಾರಿಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಥರ ಕೆಂಪು ಕರ್ಕೊಂಡು ಗಾರಿಗೆ ಮಾಡಿದ್ರೆ ತುಂಬ ರುಚಿಯಾಗಿರ್ತೈತಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ತುಂಬ ರುಚಿಯಾಗಿ ಬರುತ್ತೆ ಇದು. ನೀವೆಲ್ಲ ಮಾಡಿ ಒಂದು ಸಲ ನನಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಗಾರಿಗೆ ರೆಡಿಯಾಗಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ರುಚಿಯಾಗಿರುತ್ತೆ. ಹಾಲು ಅದೆಲ್ಲ ಚೆನ್ನಾಗಿರಲ್ಲ. ನೋಡಿ ಎಷ್ಟು ಹಗುರವಾಗಿ ಬಂದಿದೆ ನೋಡಿ, ಒಳಗಡೆ ಎಲ್ಲ ಹೆಂಗೆ ಓಪನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.